ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ದೆಹಲಿಯಲ್ಲಿ ಗೃಹ ಪ್ರವೇಶ ಮಾಡಿಕೊಂಡಿದ್ದಾರೆ. ಯಾರನ್ನೂ ಕರೀದೆ ಕೆಲವೇ ಕೆಲವರನ್ನ ಕರೆದು ಸಿಂಪಲ್ ಆಗಿ ಸೀಕ್ರೆಟ್ ಆಗಿ ಗೃಹ ಪ್ರವೇಶ ಮಾಡಿಕೊಂಡಿರೋದ್ರಿಂದ ಕೆಲವು ಗುಮಾನಿಗಳು ಕೇಳಿಬರ್ತಿದ್ದಾವೆ. ಅವರು ಅವರದೇ ಪಕ್ಷದ ನಾಯಕರನ್ನೂ ಕೂಡ ಕರೀದೆ ಯಾವ ಕಾರಣಕ್ಕೋಸ್ಕರ ಈ ಈ ರೀತಿ ಸಿಂಪಲ್ ಆಗಿ ಸೀಕ್ರೆಟ್ ಆಗಿ ಗೃಹ ಪ್ರವೇಶ ಮಾಡಿಕೊಂಡ್ರು ಅನ್ನುವಂಥದ್ದಕ್ಕೆ ಕೆಲವು ಕಾರಣಗಳು ತಿಳಿದು ಬರ್ತಿದ್ದಾವೆ. ಅವೇನು ಅಂತ ಹೇಳ್ತೀನಿ, ಕಡೆವರೆಗೂ ವಿಡಿಯೋ ನೋಡಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಈಗ ಕುಮಾರಸ್ವಾಮಿ ಅವರ ಗುಟ್ಟಾದ ಗೃಹ ಪ್ರವೇಶದ ಬಗ್ಗೆ ಹೇಳ್ತಾ ಹೋಗ್ತೀನಿ. ದೆಹಲಿನಲ್ಲಿ ಎಲ್ಲ ಕೇಂದ್ರ ಸಚಿವರಿಗೆ ಸರ್ಕಾರಿ ಬಂಗಲೆಯನ್ನ ಕೊಡ್ತಾರೆ. ಅದೇ ರೀತಿ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಕೊಟ್ಟಿದ್ದಾರೆ. ದೆಹಲಿಯ ಕುಶಕ್ ರಸ್ತೆನಲ್ಲಿ ಇವರಿಗೆ ಬಂಗ್ಲಾ ಅಲಾಟ್ ಆಗಿತ್ತು. ಆ ಬಂಗ್ಲೆಯನ್ನ ನವೀಕರಣ ಮಾಡಲಾಯಿತು. ನವೀಕರಣ ಮಾಡಿದ್ಮೇಲೆ ಇವರು ಗೃಹ ಪ್ರವೇಶವನ್ನ ಮಾಡಿದ್ದಾರೆ. ನಿನ್ನೆಯಷ್ಟೇ ಕುಮಾರಸ್ವಾಮಿ ಅವರು ಈ ಗೃಹ ಪ್ರವೇಶವನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಹಾಜರಿದ್ದದ್ದು ಮಾಜಿ ಪ್ರಧಾನಮಂತ್ರಿ ಮತ್ತು ಕುಮಾರಸ್ವಾಮಿ ಅವರ ತಂದೆ H D Deve Gowda, H D Kumaraswamy ಅವರ ಪತ್ನಿ ಅನಿತಾ ಕುಮಾರಸ್ವಾಮಿ, ಅವರ ಮಗ ನಿಖಿಲ್ ಕುಮಾರಸ್ವಾಮಿ, ಹೀಗೆ ಕುಟುಂಬದಲ್ಲೂ ಕೂಡ ಕೆಲವೇ ಕೆಲವರು ಅಲ್ಲಿ ಪಾಲ್ಗೊಂಡಿದ್ರು. ಇನ್ನು ಜೆ ಡಿ ಎಸ್ ನಾಯಕರನ್ನ ನೋಡೋದಾದ್ರೆ ಬಂಡೆಪ್ಪ ಕಾಶೆಂಪುರ ಅವರನ್ನ ಬಿಟ್ಟರೆ ಬೇರೆಯವರು ಕಾಣಿಸಿಲ್ಲ. ಸೊ ಇಷ್ಟೊಂದು ಸಿಂಪಲ್ ಆಗಿ, ಇಷ್ಟೊಂದು ಸೀಕ್ರೆಟ್ ಆಗಿ ಕುಮಾರಸ್ವಾಮಿ ಯಾಕೆ ಗೃಹಪ್ರವೇಶ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಅನುಮಾನ ಶುರು ಆಗ್ತಿದೆ. ಕಡೆ ಪಕ್ಷ ಈಗ ಅವರ ಕುಟುಂಬದವರಲ್ಲೇ ನೋಡೋದಾದ್ರೆ ಅವರ ಸಹೋದರರಾದಂಥ ಎಚ್ ಡಿ ರೇವಣ್ಣ ಅವರ ಕುಟುಂಬದವರು ಯಾರೂ ಇರಲಿಲ್ಲ, ಅವರ ಸಹೋದರಿಯರ ಪೈ ಸಹೋದರಿಯರ ಪೈಕಿ ಕೂಡ ಯಾರೂ ಇರಲಿಲ್ಲ. ಅಷ್ಟೆಲ್ಲ ಯಾಕೆ, ಈಗ ಅವರ ಭಾವ ಡಾಕ್ಟರ್ ಮಂಜುನಾಥ್, ಬೆಂಗಳೂರು ಗ್ರಾಮಾಂತರದ ಸಂಸದ, ಅವರಾದರೂ ಇರ್ಬೇಕಿತ್ತಲ್ವಾ, ಅವರು ಕೂಡ ಇರಲಿಲ್ಲ. ಅಂದರೆ ಅವರು ಸಂಸದರಾಗಿದ್ದಾರೆ, ದೆಹಲಿನಲ್ಲಿ ಇರ್ತಿದ್ರು, ಮತ್ತೆ ದೆಹಲಿನಲ್ಲಿ ಇವ್ರ ಮನೆಗೆ ಅವಾಗ ಅವಾಗ ಹೋಗ್ಬೇಕಾಗತ್ತೆ, ಬರ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಕಡೆ ಪಕ್ಷ ಅವ್ರನ್ನಾದ್ರೂ ಕರಿಬೋದಿತ್ತಲ್ವಾ, ಕರೆದಿರ್ಬೋದು ಅಥವಾ ಅವ್ರು ಬಂದಿಲ್ಲದೆ ಇರ್ಬೋದು, ಗೊತ್ತಿಲ್ಲ. ಆದರೆ ಅವರು ಇರಲಿಲ್ಲ. ಅದರಿಂದಾಗಿಯೇ ಓ ಇದು ಬಹಳ ಸಿಂಪಲ್ ಆಗಿ ನಡೀತಿರುವಂತಹ ಗೃಹ ಪ್ರವೇಶ, ಬಹಳ ಸೀಕ್ರೆಟ್ ಆಗಿ ನಡೆದಿರುವಂತಹ ಗೃಹ ಪ್ರವೇಶ ಅನ್ನುವಂಥ ವ್ಯಾಖ್ಯಾನಗಳು, ಮಾತುಗಳು ಕೇಳಿಬರ್ತಿದ್ವು. ಜೆ ಡಿ ಎಸ್ ನಾಯಕರ ವಿಷಯಕ್ಕೆ ಬರೋದಾದ್ರೆ ಆಕ್ಚುಲಿ ಕುಮಾರಸ್ವಾಮಿ ಅವ್ರದ್ದು ಒಂದು ಪ್ಲಾನ್ ಇತ್ತು. ಏನಂತಂದ್ರೆ ಜೆ ಡಿ ಎಸ್ನ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ಮತ್ತೆ ಕೆಲವು ಪ್ರಮುಖ ನಾಯಕರು, ಕೆಲವು ಸಮುದಾಯದ ಪ್ರಮುಖ ನಾಯಕರು, ಇವರೆಲ್ಲರನ್ನ ಕರೆದು ದೆಹಲಿನಲ್ಲಿ ಒಂದು ಗೃಹಪ್ರವೇಶ ಮಾಡಬೇಕು. ಜೊತೆಗೆ ಜೆ ಡಿ ಎಸ್ಗೆ ಒಂದು ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ ಅನ್ನ ದೆಹಲಿನಲ್ಲಿ ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ಇತ್ತು. ಅದಕ್ಕೆ ಎಲ್ಲ ರೀತಿಯ ತಯಾರಿಗಳು ಕೂಡ ಆಗಿದ್ದು, ಇದು ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಆಗಿದ್ದಂತಹ ಪ್ಲಾನ್. ಆದರೆ ಏಕಾಏಕಿ ಆ ಪ್ಲಾನನ್ನ ಕೈಬಿಟ್ಟು ಒನ್ ಸೆಕೆಂಡ್ ಸಿಂಪಲ್ ಆಗಿ ಅಥವಾ ಸೀಕ್ರೆಟ್ ಆಗಿ ಗೃಹಪ್ರವೇಶವನ್ನ ಮಾಡ್ಕೊಂಡಿದ್ದಾರೆ. ನಾನು ಆಗ್ಲೇ ಹೇಳ್ದಂತೆ ಬಂಡೆಪ್ಪ ಕಾಶೆಂಪುರ ಅವರನ್ನ ಬಿಟ್ಟರೆ ಮುಂಚೂಣಿ ನಾಯಕರು ಯಾರು ಕೂಡ ಅಲ್ಲಿ ಇರಲಿಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಸೆಕೆಂಡ್ ಲೈನ್ ಲೀಡರ್ಸ್ ಅವ್ರು ಹೋಗಿರ್ಬೋದೇನೋ, ನಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಥವಾ ನನಗೆ ಆ ಮಾಹಿತಿ ಸಿಕ್ಕಿಲ್ಲ. ಇನ್ನು ಬಿಜೆಪಿಯ ಮೈತ್ರಿ ಪಕ್ಷವಾಗಿರುವಂತಹ ಬಿಜೆಪಿ ನಾಯಕರನ್ನ ಯಾರಾದರೂ ಕರೆದಿದಾರಾ ಅನ್ನುವಂಥದ್ದನ್ನು ನೋಡೋದಾದ್ರೆ, ಕೇಂದ್ರ ಸಚಿವ ವಿ ಸೋಮಣ್ಣ ಮತ್ತು ಚಿತ್ರದುರ್ಗ ಸಂಸದ ಗೋವಿಂದ್ ಕಾರಜೋಳ ಇವರಿಬ್ಬರು ಕೂಡ ನಿನ್ನೆ ಗೃಹ ಪ್ರವೇಶದಲ್ಲಿ ಪಾಲ್ಗೊಂಡಿದ್ದು ಅನ್ನುವಂತಹ ಖಚಿತವಾದ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಒಂದು, ಇವರಿಬ್ಬರು ನಿನ್ನೆ ದೆಹಲಿಯಲ್ಲಿದ್ದರು, ಆ ಕಾರಣಕ್ಕೋಸ್ಕರ ಅವರು ಹೋಗಿದ್ರು, ಅವರನ್ನ ಕರೆದಿದ್ರು ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇದಲ್ಲದೆ ನಿನ್ನೆ ಇನ್ನೊಬ್ಬ ಪ್ರಮುಖ ಸಚಿವ ಪ್ರಹ್ಲಾದ್ ಜೋಶಿ ದೆಹಲಿನಲ್ಲಿದ್ದರು. ಅವರನ್ನ ಇವ್ರು ಕರೆದಿದಾರೋ ಇಲ್ವೋ, ಕರೆದಿದ್ರು ಅವ್ರು ಹೋಗಿಲ್ವೋ ಏನೋ ಗೊತ್ತಿಲ್ಲ, ಅಥವಾ ಆಮೇಲೆ ತಡವಾಗಿ ಏನಾದರೂ ಹೋಗಿ ವಿಶ್ ಮಾಡಿ ಬಂದಿದ್ದಾರಾ ಅನ್ನೋದು ಕೂಡ ಮಾಹಿತಿ ಲಭ್ಯ ಆಗಿಲ್ಲ. ಉಳಿದಂತೆ ಬಿ ಜೆ ಪಿಯ ಸಂಸದರಿಗೆ, ಸಚಿವರಿಗೆ ಅಥವಾ ನಾಯಕರುಗಳಿಗೆ ಯಾರಿಗೂ ಕೂಡ ಕರೆದಿಲ್ಲ. ಅವ್ರ ಪಕ್ಷದ ಜೆ ಡಿ ಎಸ್ ನಾಯಕರನ್ನೇ ಕರೆದಿಲ್ಲ ಅಂದರೆ ಬಿ ಜೆ ಪಿ ನಾಯಕರನ್ನ ಯಾಕೆ ಕರೆದಿಲ್ಲ ಅನ್ನುವಂಥ ಪ್ರಶ್ನೆ ಅಷ್ಟು ಮಹತ್ವ ಅಂತ ಅನ್ನಿಸ್ತಾ ಇರ್ಬೋದು. ಬಟ್ ಈಗ ಅದೇ ಸೋಮಣ್ಣನ ಕರೆದ್ರು, ಗೋವಿಂದ ಕಾರಜೋಳ ಅವ್ರು ಕರೆದಿದ್ರು, ಬೇರೆಯವ್ರನ್ನ ಯಾಕೆ ಕರೆದಿಲ್ಲ ಅನ್ನೋ ಪ್ರಶ್ನೆ ಕೂಡ ಉದ್ಭವಿಸುತ್ತೆ ಅಲ್ವಾ? ಸೊ ಹಾಗಾಗಿ ಒಟ್ಟಿನಲ್ಲಿ ಅವರ ಪಕ್ಷದ ನಾಯಕರು, ಬಿ ಜೆ ಪಿಯ ನಾಯಕರು ಯಾರನ್ನು ಕೂಡ ಕರೆದಿಲ್ಲ. ಒನ್ಸ್ ಅಗೈನ್ ಗುಟ್ ಗುಟ್ಟಾಗಿ ಗೃಹಪ್ರವೇಶವನ್ನ ಮಾಡಿದ್ದಾರೆ. ಇದು ನಾನು ಆಗ್ಲೇ ಹೇಳ್ದಂಗೆ ಸರ್ಕಾರಿ ಬಂಗ್ಲೆ. ಸರ್ಕಾರಿ ಬಂಗ್ಲೆಗೆ ಗೃಹಪ್ರವೇಶ ಮಾಡಲಿಕ್ಕೆ ಅದೇನು ಒಂದು ದೊಡ್ಡ ಅದ್ದೂರಿ ಕಾರ್ಯಕ್ರಮ ಮಾಡಬೇಕಿತ್ತ ಅನ್ನುವಂಥ ಪ್ರಶ್ನೆ ಉದ್ಭವಿಸೋದು. ಆದರೆ ಸಾಮಾನ್ಯವಾಗಿ ಹಂಗೆ ಮಾಡ್ತಾರೆ. ಏನಂತಂದ್ರೆ ಅಲ್ಲಿ ಗೃಹಪ್ರವೇಶ ಮಾಡುವಾಗ ಬೇರೆ ಯಾರೂ ಅಲ್ಲದೆ ಇದ್ರು ಅವ್ರ ಪಕ್ಷದ ಮುಂಚೂಣಿ ನಾಯಕರು ಮತ್ತೆ ಸಂಸದರು ಇಂಥವ್ರನ್ನ ಮತ್ತೆ ಸಚಿವರು ಇವ್ರನ್ನ ಕರೆದು ಗೃಹಪ್ರವೇಶ ಮಾಡ್ತಾರೆ. ಜೊತೆಗೆ ದೆಹಲಿಯ ಪತ್ರಕರ್ತರನ್ನ ಕರೀತಾರೆ, ಮತ್ತೆ ಅವ್ರಿಗೆ ಇರುವಂಥ ಯಾರೋ ಆತ್ಮೀಯರಿರುವಂಥ ಕೆಲವು ಅಧಿಕಾರಿಗಳನ್ನೋ ಅಥವಾ ವಕೀಲರನ್ನೋ ಈ ರೀತಿಯಾಗಿ ಅವ್ರ ಕುಟುಂಬದ ಸದಸ್ಯರನ್ನೋ ಇವರೆಲ್ಲರನ್ನೂ ಕರೆಯೋದು ವಾಡಿಕೆ, ಅದನ್ನ ಕರೀಲೇಬೇಕು ಅಂತ ಅಲ್ಲ. ಆದ್ರೆ ಮತ್ತೆ ಈ ಕುಮಾರಸ್ವಾಮಿ ಅವರು ಕೂಡ ಹಾಗೇ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಕೆಲವೊಮ್ಮೆ ಗೃಹಪ್ರವೇಶಗಳನ್ನ ರಾಜಕೀಯಕ್ಕೆ ಬಳಸ್ಕೊಂಡ ಉದಾಹರಣೆಗಳು ಕೂಡ ಇದಾವೆ. ಉದಾಹರಣೆಗೆ ವಿ ಸೋಮಣ್ಣ ಅವರು ಗೃಹಪ್ರವೇಶ ಮಾಡಿದ್ರು. ಅದನ್ನ ಯಡಿಯೂರಪ್ಪ ವಿರುದ್ಧ, ಬಿ ವೈ ವಿಜಯೇಂದ್ರ ವಿರುದ್ಧ ಒಂದು ಏನೋ ಬಲಾಬಲ ಪ್ರದರ್ಶನ ಮಾಡಲಿಕ್ಕೆ ಬಳಸ್ಕೊಂಡ್ರು ಅನ್ನುವಂಥ ವ್ಯಾಖ್ಯಾನ ಕೇಳಿ ಬರ್ತಾ ಇತ್ತು. ಹೀಗೆ ಬಹಳಷ್ಟು ಸಲ ಆಗಿದಾವೆ ಗೃಹ ಪ್ರವೇಶನದಲ್ಲಿ. ಅಲ್ಲಿ ಸೇರಿ ಏನೋ ಚರ್ಚೆ ಮಾಡಿ ರಾಜಕೀಯವಾಗಿ ಬೇರೊಂದು ತಂಡಕ್ಕೆ ಅಥವಾ ಪಕ್ಷಕ್ಕೆ ಹೈಕಮಾಂಡ್ ನಾಯಕರಿಗೆ ಸಂದೇಶ ಕಳಿಸುವಂತಹ ಬೆಳವಣಿಗೆಗಳು ಕೂಡ ಆಗಿದಾವೆ. ಅದರಿಂದಾಗಿ ದೆಹಲಿಯಲ್ಲಿ ನಡೆಯುವಂತಹ ಗೃಹಪ್ರವೇಶಕ್ಕೆ, ಅದರಲ್ಲೂ ಸಚಿವರು ಮತ್ತು ಸಂಸದರು ಮಾಡಿಕೊಳ್ಳುವಂತಹ ಗೃಹ ಪ್ರವೇಶಕ್ಕೆ ಬೇರೆದೇ ಆದ ರೀತಿಯಲ್ಲಿ ಒಂದು ಅರ್ಥ ಇದೆ. ಇನ್ನು ಕೆಲವರು ಏನೂ ಮಾಡಲ್ಲಪ್ಪ, ಸಿಂಪಲ್ ಆಗಿ ಹೋಗ್ತಾರೆ, ಅದ್ರ ಬಗ್ಗೆ ಯಾರ್ದು ತಕರಾರಿಲ್ಲ. ಕೆಲವರು ಹೋಗ್ತಾರೆ, ಸಿಂಪಲ್ ಆಗಿ ಹೋಗ್ತಾರೆ, ಅವ್ರದ್ದು ಮನೆ ಮಟ್ಟಿಗೆ ಪೂಜೆ ಅಥವಾ ಅವ್ರು ಯಾರನ್ನೋ ಬೇಕಿರೋ ಆತ್ಮೀಯರು ಕರ್ಕೊಳ್ತಾರೆ, ಅದು ಬೇರೆ. ಅಧಿಕೃತವಾಗಿ ಗೃಹಪ್ರವೇಶ ಅದನ್ನ ನವೀಕರಣ ಮಾಡಿ ಗೃಹಪ್ರವೇಶ ಅಂತಾನೆ ಮಾಡಿ ಮಾಡಿದಾಗ, ಎಲ್ಲರನ್ನು ಊಟಕ್ಕೆ ಕರೆದಾಗ ಆಗ ಓ ಅವ್ರನ್ನ ಯಾಕೆ ಕರೆದಿಲ್ಲ, ಇವ್ರನ್ನ ಯಾಕೆ ಬಿಟ್ಟಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ಬರ್ತವೆ. ಕುಮಾರಸ್ವಾಮಿ ವಿಷಯದಲ್ಲೂ ಹಾಗೆ ಆಗ್ತಿದೆ. ನೆಕ್ಸ್ಟ್, ಕುಮಾರಸ್ವಾಮಿಯವರ ಆರೋಗ್ಯ ಇನ್ನೂ ಸಂಪೂರ್ಣವಾಗಿ ಚೇತರಿಸ್ಕೊಂಡಿಲ್ಲ, ಆ ಕಾರಣಕ್ಕೋಸ್ಕರವೇ ಅವರು ಯಾರನ್ನ ಕರೆದಿಲ್ಲ ಅನ್ನುವಂತಹ ಬಹಳ ದಟ್ಟವಾದಂಥ ಗುಮಾನಿ ಇದೆ. ನಾನು ಯಾಕೆ ಈ ವಿಷಯವನ್ನು ಹೇಳ್ತಿದ್ದೀನಿ ಅಂದರೆ, ನಾನೇ ನಿಮಗೆ ಹೇಳಿದ್ದೆ ಒಂದು ಸ್ವಲ್ಪ ದಿವಸದಿಂದ ಏನಂತಂದರೆ, ಕುಮಾರಸ್ವಾಮಿಯವರು ಎಲ್ಲಿದ್ದಾರೆ, ಒಂದು ಹತ್ತು ಹದಿನೈದು ದಿವಸಗಳಿಂದ ಕಾಣಿಸ್ತಿಲ್ಲ, ಯಾವ ಕಾರಣಕ್ಕೋಸ್ಕರ ಅವ್ರು ಕಾಣಿಸ್ತಿಲ್ಲ ಅನ್ನುವಂಥ ಒಂದು ವಿಡಿಯೋ ಮಾಡಿದ್ದೆ. ಏನು ಅಂತಂದರೆ, ಅವರಿಗೆ ಈ ಶೀತಗಾಳಿ, ದೆಹಲಿಯ ಶೀತಗಾಳಿಯಿಂದಾಗಿ ಶೀತಗಾಳಿ ಅವರ ದೇಹಕ್ಕೆ ಒಕ್ಕು ಅದರಲ್ಲಿ ಸಮಸ್ಯೆ ಆಗಿತ್ತು. ದೇಹದಲ್ಲಿ ಅಪಾರ ಪ್ರಮಾಣದ ಕಫ ಕಟ್ಕೊಂಡಿತ್ತು. ಅದು ಕ್ಲಿಯರ್ ಆಗುವವರೆಗೂ ಕೂಡ ನೀವು ಯಾರ ಜೊತೆಗೂ ಮಾತನಾಡಬೇಡಿ, ಯಾಕಂದರೆ ಬಾಯಿನ ಓಪನ್ ಮಾಡಬೇಡಿ ಅನ್ನೋ ರೀತಿಲಿ ವೈದ್ಯರು ಸಲಹೆ ಕೊಟ್ಟಿರಂತೆ. ಅದರಿಂದಾಗಿ ಅವರು ಯಾರನ್ನೂ ಭೇಟಿ ಮಾಡ್ತಿರಲಿಲ್ಲ, ಸಂಪೂರ್ಣವಾಗಿ ವಿಶ್ರಾಂತಿಯನ್ನು ಪಡ್ಕೊಳ್ತಿದ್ರು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ. ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಅವರ ಚಿಕಿತ್ಸೆ ನಡೀತಾ ಇದೆ. ಚಿಕಿತ್ಸೆ ಇನ್ನೂ ಪೂರ್ಣ ಆಗಿಲ್ಲಂತೆ, ಪೂರ್ಣ ಆಗಿಲ್ಲ, ಇನ್ನೂ ಅವರು ಚಿಕಿತ್ಸೆಯನ್ನು ಪಡ್ಕೊಳ್ತಿದ್ದಾರೆ. ಜೊತೆಗೆ ವೈದ್ಯರ ಪ್ರಕಾರ ವಿಶ್ರಾಂತಿಯನ್ನು ಕೂಡ ಪಡ್ಕೊಳ್ಬೇಕಿದೆ. ಇದ್ರ ನಡುವೆ ಯಾಕಪ್ಪ ಗೃಹ ಪ್ರವೇಶ ಮಾಡಿದ್ರು ಅನ್ನುವಂಥ ಇನ್ನೊಂದು ಪ್ರಶ್ನೆ ಬರುತ್ತಲ್ವಾ? ಅದು ಈಗ ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಷಯ ಏನು ಅಂತಂದ್ರೆ, ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವ್ರ ಕುಟುಂಬದವರು ಈ ಜ್ಯೋತಿಷ್ಯ ಶಾಸ್ತ್ರ, ದಿನ, ಗಳಿಗೆ, ಮುಹೂರ್ತ ಇವುಗಳನ್ನ ತುಂಬಾ ನಂಬ್ತಾರೆ. ಅವ್ರಿಗೇನೋ ಇದು ಒಳ್ಳೆ ದಿನ ಅಂತ ಹೇಳಿರ್ಬೋದು, ನನಗೆ ತಿಳಿದು ಬಂದಿರುವಂಥ ಮಾಹಿತಿಯ ಪ್ರಕಾರ. ಆ ಕಾರಣಕ್ಕೋಸ್ಕರ ಇವತ್ತು ಮಾಡಬೇಡೋಣ, ಯಾಕಂದ್ರೆ ಈಗ ಆಲ್ರೆಡಿ ಲೇಟ್ ಆಗಿದೆ. ಅವ್ರು ಕೇಂದ್ರ ಮಂತ್ರಿಯಾಗಿ ಹೆಚ್ಚು ಕಮ್ಮಿ ಒಂದು ವರ್ಷದ ಮೇಲೆ ಆಯ್ತಲ್ವಾ, ಸೊ ಈಗ ಆಲ್ರೆಡಿ ಲೇಟ್ ಆಗಿದೆ, ಇನ್ನು ತಡ ಮಾಡೋದು ಬೇಡ, ಒಳ್ಳೆ ದಿನ ಅಂತ ಹೇಳಿದ್ದಾರೆ, ಹಾಗಾಗಿ ಮಾಡೋಣ, ಬಟ್ ಸಿಂಪಲ್ ಆಗಿ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ಅವರು ಯಾರನ್ನು ಕರೆದಿಲ್ಲ ಅನ್ನುವಂತಹ ಮಾಹಿತಿಗಳು ಕೇಳಿಬರ್ತಿದ್ದಾವೆ. ಬಟ್ ಈಗ ಅವರ ಕುಟುಂಬ ವರ್ಗದ ಆತ್ಮೀಯದ ಆತ್ಮೀಯರ ಮಾಹಿತಿಗಳನ್ನು ನಾವು ಹೇಳೋದು ಆಧರಿಸಿ ಹೇಳೋದಾದ್ರೆ, ಕುಮಾರಸ್ವಾಮಿ ಅವರು ಇನ್ನೂ ಸಂಪೂರ್ಣವಾಗಿ ಚೇತರಿಸ್ಕೊಂಡಿಲ್ಲ. ಅವ್ರಿಗಿನ್ನೂ ಕೂಡ ಚಿಕಿತ್ಸೆಯ ಅಗತ್ಯವೂ ಇದೆ, ವಿರಾಮದ ಅಗತ್ಯವೂ ಇದೆ. ಆ ಕಾರಣಕ್ಕೋಸ್ಕರ ಅವರು ಹೆಚ್ಚು ಸಾರ್ವಜನಿಕರ ಜೊತೆ ಬೆರೆಯುವಂತಹ ಅಥವಾ ನಾಯಕರ ಜೊತೆ ಬೆರೆಯುವಂತಹ, ಅವ್ರ ಜೊತೆಗೆ ಚರ್ಚೆ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಿಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಈಗ ಇನ್ನೊಂದು ವಿಷಯ ನೋಡಿ, HD KUMARASWAMY ಅವರು ಸಾಮಾನ್ಯವಾಗಿ ದೆಹಲಿಯಿಂದ ಬೆಂಗಳೂರಿಗೆ ಬಂದಾಗ ಅಥವಾ ಬೆಂಗಳೂರಿಂದ ದೆಹಲಿಗೆ ಹೋಗುವಾಗ ಪ್ರೆಸ್ ಮೀಟ್ ಮಾಡ್ತಿದ್ರು. ರಾಜ್ಯ ಸರ್ಕಾರದ ಅವರು ಯಾವಾಗಲೂ ಟಾರ್ಗೆಟ್ ಮಾಡ್ತಾ ಇದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರನ್ನ, ರಾಜ್ಯ ಸರ್ಕಾರವನ್ನ, ಏನಾದರೂ ಒಂದು ವಿಷಯ ಇಟ್ಕೊಂಡು ಪ್ರೆಸ್ ಮೀಟನ್ನು ಮಾಡ್ತಿದ್ರು. ಬಟ್ ಈ ನಡುವೆ ಅವ್ರು ಪ್ರೆಸ್ ಮೀಟ್ ಕೂಡ ಮಾಡಿಲ್ಲ. ಕಳೆದ ಒಂದು ತಿಂಗಳಾಗಿದೆ ಹೆಚ್ಚು ಕಡಿಮೆ ಅವರು ಪ್ರೆಸ್ ಮೀಟ್ ಮಾಡಿ ಅಥವಾ ಮೀಡಿಯಾಕ್ಕೆ ಅಡ್ರೆಸ್ ಮಾಡಿ. ಸೊ ಪ್ರೆಸ್ ಮೀಟ್ ಮಾಡಿಲ್ಲ. ಆಸ್ಪತ್ರೆಯಲ್ಲಿದ್ದರು, ಮನೆಗೆ ಬಂದರು, ಮನೆಯಿಂದ ನೇರವಾಗಿ ದೆಹಲಿಗೆ ಹೋಗಿದ್ದಾರೆ. ದೆಹಲಿನಲ್ಲೂ ಕೂಡ ಅಲ್ಲೂ ಮಾಧ್ಯಮದವ್ರಿಗೂ ಕೂಡ ಆಮಂತ್ರಣ ಇಲ್ಲ, ಗೃಹ ಪ್ರವೇಶಕ್ಕೆ ಏನೂ ಮಾತಾಡಿಲ್ಲ.
ಮಾಧ್ಯಮದಿಂದನೂ ಅಂತರ ಕಾಯ್ಕೊಳ್ತಿದ್ದಾರೆ, ಸಾರ್ವಜನಿಕರಿಂದನೂ ಅಂತರ ಕಾಯ್ಕೊಳ್ತಿದ್ದಾರೆ, ಅವರ ಪಕ್ಷದ ನಾಯಕರಿಂದನೂ ಕೂಡ ಅಂತರವನ್ನು ಕಾಯ್ಕೊಳ್ತಿದ್ದಾರೆ. ಜೊತೆಗೆ ಈ ನಡುವೆ ಅವ್ರು ಬೇರೆ ಯಾವುದೇ ನಾಯಕರನ್ನ, ಕೇಂದ್ರ ಸಚಿವರನ್ನಿರ್ಬೋದು ಅಥವಾ ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ಬೇರೆ ಪಕ್ಷದ ನಾಯಕರು, ಯಾರನ್ನು ಭೇಟಿ ಮಾಡಿಲ್ಲ. ಸೊ ಹೀಗೆ ಜನರಿಂದ ಅಂತರ ಕಾಯ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಅದಕ್ಕೆ ಅನಾರೋಗ್ಯ ಕಾರಣ ಅಂತ ಹೇಳಲಾಗ್ತಿದೆ. ಇವಿಷ್ಟು ಈಗ ತಿಳಿದು ಬಂದಿರುವಂತಹ ಮಾಹಿತಿಗಳು. ಮತ್ತು ನಾನು ಲಾಸ್ಟ್ ಟೈಮ್ ಕುಮಾರಸ್ವಾಮಿ ಅನಾರೋಗ್ಯದ ಬಗ್ಗೆ ವಿಡಿಯೋ ಮಾಡಿದಾಗಲೂ ಕೂಡ ಬಹಳ ಜನ ಪ್ರತಿಕ್ರಿಯಿಸಿದರು. ಬಹಳ ಜನ ಅವರ ಆರೋಗ್ಯ ಬೇಗ ಸುಧಾರಿಸಲಿ ಅನ್ನುವಂತಹ ಕಮೆಂಟ್ಗಳನ್ನೆಲ್ಲ ಮಾಡಿದರು. ಸೊ ಆ ಕಾರಣಕ್ಕೋಸ್ಕರ ಇದೊಂದು ಅಪ್ಡೇಟ್ ಕೊಟ್ಟಂಗಾಗುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಮುಂದೆ ಇವತ್ತು ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ಒನ್ಸ್ ಅಗೇನ್ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇದು ಸಾಮಾನ್ಯವಾಗಿ ನಿಮಗೆ ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಯಾರೂ ಈ ಥರದ ಮಾಹಿತಿಯನ್ನು ನೀಡಿಲ್ಲ. ಈ ಥರದ ಮಾಹಿತಿಗಳನ್ನು ನಾನು ನೀಡಬೇಕು ಅನ್ನೋದೇ Bookanakere Diaryಯ ಉದ್ದೇಶ. ಇದು ಯಶಸ್ವಿ ಆಗಬೇಕು ಅಂತಂದರೆ ನಿಮ್ಮ ಸಹಕಾರ ಬೇಕು. ಅದಕ್ಕೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.